JDS ವಕ್ತಾರರು ಎಷ್ಟು ಸರಿ ರಾಜ್ಯದ ಪಾಲಕರವರು, ರಾಜ್ಯದ ಪಾಲಕರು ಅಲ್ಲಿರುವಂಥ ವಿಚಾರವನ್ನು ಮಂಡಿಸಿ ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟು ರಾಜ್ಯವನ್ನು ಇನ್ನೊಂದು ಹಂತಕ್ಕೆ ತಗೊಂಡೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು ರಾಜ್ಯಪಾಲರು. ಸರಿನಾ ಇದೆಲ್ಲ?
ನೋಡಿ ಮೇಡಮ್, ಗವರ್ನರ್ ಅಂತಂದ್ರೆ is the head of the constitution, is the head of the legislative, executive, judiciary and also the financial head. ಅವರ ಕರ್ತವ್ಯ ಏನು ಅಂತಂತಂದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕೊಂಡಿ ಇದ್ದಂಗೆ ಅವ್ರಿಗೆ ಬಹುದೊಡ್ಡ ಜವಾಬ್ದಾರಿ ಇದೆ. ಆದರೆ ಆರ್ಟಿಕಲ್ 163, 155ನಲ್ಲಿ ಏನಂತ ಹೇಳ್ತಂದ್ರೆ he shall address the joint session ಅಂತ ಇರೋದು. ಜಂಟಿ ಅಧಿವೇಶನವನ್ನು ಮಸ್ಟ್ ಅಂಡ್ should address ಮಾಡಲೇಬೇಕು ಅಂತ. ಇಲ್ಲೇನಾಗಿದ್ದಾರೆ ಅಂದರೆ ಅವರು ಹೇಳಿಕೆ ಏನಾಗಿರ್ಬೋದು ಅಂತಂದರೆ, ನಿನ್ನೆ ಒಂದು ಬೆಳವಣಿಗೆ ನಡೆದಿದೆ. ರಾಜ್ಯಪಾಲರ ಒಂದು ಕಚೇರಿಗೆ ಹೋಗಿ ಇವರು ಕಾಂಗ್ರೆಸ್ ಕನ್ವಿನ್ಸ್ ಮಾಡಿದ್ದಾರೆ.
ಕನ್ವಿನ್ಸ್ ಮಾಡೋ ಪ್ರಯತ್ನ ಆಯಿತು.
ಏನಕ್ಕೆ ಅಂತಂದರೆ ಕೆಲವು ಪ್ಯಾರಾಗಳನ್ನು ತೆಗೀರಿ, ನಾನು 11 ಪ್ಯಾರಾಗಳಿದ್ದಾರೆ ಅದನ್ನು ತೆಗೀರಿ ಅಂತ ಹೇಳಿದ್ದಾರೆ. ಅದರ is having a such a power. ಯಾಕೆ ಸಮನ್ ಮಾಡ್ಬೋದು, ಲೆಜಿಸ್ಲೇಟಿವ್ ಫಂಕ್ಷನ್ಸ್ಗಳು ಏನು ನಡೀತೆ, ಯಾಕೆ is head of the state government indirectly. ಹಾಗಾಗಿ ಆ ಪ್ಯಾರಾಗಳ ಆಕ್ಷೇಪ ಇರುವಂಥ ಪ್ಯಾರಾಗಳು ತೆಗೀರಿ. ಬಹುಶಃ ಅದ್ರೊಳಗೆ ಏನಿತ್ತು ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಇರುಸು ಮುರುಸು ಆಗುವಂಥವು, ಎಂಬ್ರೇಸಿಂಗ್ ಆಗುವಂಥ ಒಂದು ಕೆಲವು ಪಾಯಿಂಟ್ಸ್ ಇದ್ದಾವೆ ಅಂತೇಳಿ ಅವ್ರ ಗಮನಕ್ಕೆ ಬಂದಿದೆ. Is having every right to question it and recall it ಅಂತ. ಅದನ್ನು ನಮ್ಮ ಇವರು ಹೇಳಿ ಮತ್ತದ್ರ ಬಗ್ಗೆ ಏನೂ ಮಾಡಿಲ್ಲ. ಬರ್ಬೇಕು, ಕರೆದಿದ್ದಾರೆ ಔಪಚಾರಿಕವಾಗಿ ಕರೆದಿ. It's not A formality ಇದು. It is his duty, bound and duty of the governor is to address the legislative assembly and also the upper house as well as ಇದು. ಇದೇನಕ್ಕೆ ಅಂದರೆ ಪ್ರತಿ ವರ್ಷ ಆರಂಭದಲ್ಲಿ ಒಂದು ಚರ್ಚೆ ಆಗುತ್ತೆ, ಆ ಆಯವ್ಯಯಗಳಿರ್ಬೋದು, ಅನ್ನೋ ಒಂದು ಅಪ್ರೂವಲ್, ಅವ್ರ ಯಜಮಾನ ಇದ್ದಂಗೆ ಅದು.
ಹೌದು.
ಆದ್ರೆ ಇಲ್ಲೇನಾಗಿದೆ ಅಂತಂದರೆ ಒಂದು ಆತಂಕ ಶುರುವಾಗಿದೆ ಇಲ್ಲಿ ಅಂತಂದರೆ ಕಾಂಗ್ರೆಸ್ನವರ ಅವ್ರು ಏನೆಲ್ಲ ಡೆವಲಪ್ಮೆಂಟ್ಸ್ ಮಾಡಿತೋ ಅದನ್ನು ಇವ್ರು ಬಾಯಲ್ಲಿ ಹೇಳಿಸ್ಬೇಕು, ನಮ್ಮ ಸರ್ಕಾರ ಕರೆಕ್ಟಾಗಿದೆ ಅಂತೇಳಿ ಜನರಿಗೆ ತಲುಪಿಸ್ಲಿಕ್ಕೆ ಅಂತೇಳಿ ಅದನ್ನು ಪ್ರಯತ್ನ ಪಟ್ಟರು.
ಪ್ರಯತ್ನ ಪಟ್ಟರು.
ಅದನ್ನು ಇವರು ಬಹುಶಃ ಇದು ಅವ್ರಿಗೆ ಅರಿವಾಗಿರ್ಬೋದೇನೋ, ಏನೋ ಆಗಿರ್ಬೋದೇನೋ. ಉದಾಹರಣೆಗೆ ಬಹುಮುಖ್ಯವಾಗಿ ಚರ್ಚೆ ಆಗಿದ್ದು ಅಂತಂದ್ರೆ ನರೇಗಾ ವಿಚಾರ ಮೇಡಮ್. ಈಗ ನರೇಗಾವನ್ನು ಈಗ VG Ramji ಅಂತ ಮಾಡಿದ್ದು ಯಾವುದು? ಕೇಂದ್ರ ಸರ್ಕಾರ. ಈಗ ತಮಗೆಲ್ಲ ಗೊತ್ತೇ ಇದೆ. ಈಗ ಏನಾಗಿದೆ ಅಂತಂದರೆ ಕೆಲವು ಮಾರ್ಪಾಡುಗಳಾಗಿದ್ದಾವೆ ಅಲ್ಲಿ ಕೂಲಿ ಕೆಲಸ. ಈಗ ಇದು ರಾಜ್ಯ ಸರ್ಕಾರ ಈ ಜಂಟಿ ಅಧಿವೇಶನದಲ್ಲಿ ಪ್ರಮುಖವಾದಂಥ ಚರ್ಚೆ ಇಟ್ಟಿರೋದು ಯಾವುದು? ಇದು ಅದು ಬಹುಮುಖ್ಯ ಚರ್ಚೆ ಆಯ್ತಾ ಇರೋದು.
VBG Ramji.
ಇದಕ್ಕೆ ಕಾರಣ ಏನು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಏನು ಅಂತಂದರೆ ಈಗ ಗಾಂಧಿ ತೆಗೆದು ರಾಮನ್ ಇಟ್ಟಿದ್ದಾರೆ ಇಲ್ಲಿ ಅಂತೇಳಿ ಇಂಗ್ಲೀಷ್ನಲ್ಲಿ ಅದನ್ನು ಅಬ್ರಿವೇಷನ್ ಮಾಡುವಂಥ ಸಂದರ್ಭದಲ್ಲಿ ಅದು ಬರ್ತದೆ ಅಂತೇಳಿ. ಅಷ್ಟೇ ಅಲ್ಲ, 365 ದಿನ ಕೆಲಸ ಮಾಡೋಕ್ಕೆ ಅವಕಾಶಗಳಿಲ್ಲ, ಮತ್ತು ಆ ರೈತರುಗಳು ತಮ್ಮ ಸ್ವಂತ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಅವಕಾಶಗಳಿಲ್ಲ. ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿ ಮಾರ್ಪಾಡಾಗಿದೆ ಅಂತೇಳಿ ಅವ್ರ ಆರೋಪ ಆಗಿದೆ. ನಿಜಕ್ಕೂ ಅದು ಆಗಿಲ್ಲ. ಅದು ಆಮೇಲೆ 60 ಮತ್ತು 40ರ ಅನುಪಾತದಲ್ಲಿದೆ ಅಂತೇಳಿ.
ಮತ್ತು ಪರ್ಸೆಂಟೇಜ್ ಬಗ್ಗೆನೂ ಆಕ್ಷೇಪ ಇದೆ ಅವ್ರಿಗೆ.
ಹಾಗೆ ಇವರು 3,000 ಕೋಟಿ ಇಟ್ಟರೆ ಏನಾಗುತ್ತೆ, ಇಡಗಂಟೆ ಇಟ್ಬಿಟ್ರು, ಡೆಪಾಸಿಟ್ ಮಾಡಿಬಿಟ್ರು ಸ್ಟೇಟ್ ಗೌರ್ಮೆಂಟ್, ಇದು ಸಮಸ್ಯೆನೇ ಆಗಲ್ಲ. ಆಯಿತಾ? ಹಾಂ, ಅಷ್ಟು 36,000 ಕೋಟಿನ ಇದು ಸಮಸ್ಯೆ ಆಗಲ್ಲ. ಇವ್ರಿಗೇನು ಅಂತಂದರೆ ತೆರಿಗೆ ಹಣವನ್ನು ನಮಗೆ ಕೊಡ್ತಾ ಇಲ್ವಲ್ಲ ಕೇಂದ್ರ ಸರ್ಕಾರ, ನಾವ್ಯಾಕೆ ಇಡಬೇಕು, ಅವ್ರು ನೀವೇ ಕೊಡಿ ಅಂತೇಳಿ 90 ಇಂಟು 10ರ ಅನುಪಾತದಲ್ಲಿ ಅಂತೇಳಿ.
ಕರೆಕ್ಟ್ ಕರೆಕ್ಟ್, ತಪ್ಪೇನಿಲ್ಲ.
ಆಮೇಲೆ ಇದು ಎಲ್ಲ ರಾಜ್ಯಕ್ಕೂ ಅನ್ವಯ ಆಗಿಲ್ಲ.
ಒಂದು ಕೆಲವು ಟೆರಿಟರೀಸ್ಗಳಿಗೆ ಇದು ಅನ್ವಯ ಇದು ಆಗಿಲ್ಲ, ಅಲ್ಲೂ 90 × 10 ಇದೆ. ಇನ್ನು ಕೆಲವು ರಾಜ್ಯಗಳಿಗೆ, ಏನು ಉತ್ತರ ಪ್ರದೇಶ, ಉತ್ತರ ಭಾರತ ಕೆಲವು ರಾಜ್ಯಗಳಿಗೆ, ಹಿಮಪಥ ಇರುವಂಥ ರಾಜ್ಯಗಳಲ್ಲಿ ಅದಿದ್ದೇ ಇದೆ. ಆದರೆ ಇಲ್ಲಿ ದೊಡ್ಡ ಸಮಸ್ಯೆ ಆಗಿದೆ ಏನು ಅಂತಂತಂದ್ರೆ, ಕಾಂಗ್ರೆಸ್ ಸರ್ಕಾರದ ಎಲ್ಲ ವೈಫಲ್ಯಗಳನ್ನು ಪಟ್ಟಿ ಮಾಡಿ ಕ್ಯಾಬಿನೆಟಲ್ಲಿ ಅದನ್ನು ರಾಜ್ಯಪಾಲರ ಮುಖಾಂತರ ಶಬಾಷ್ಗಿರಿ ತಗೊಂಡು ಇದು ನಂದು ಕರೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲ, ಇಲ್ಲಿ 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 ಸ್ಟೇಟ್ ಗೌರ್ಮೆಂಟಲ್ಲಿ ಇದು ಮಾಡಕ್ಕೆ ಹೊರಟಿದ್ರು. ಹಾಗಾಗಿ ಇದನ್ನ ತಡೆದಿದ್ದಾರೆ. ಅದು ರಾಜ್ಯಪಾಲರು ನಿರಾಕರಿಸಿದ್ರು. ಇಲ್ಲಿ
ಅಲ್ಲ, ಅವ್ರಿಗೆ ಆ ಪವರ್ ಇದೆಯಾ?
ಹೌದು, ಒಂದು ನಿಮಿಷ ಕೇಳಿದೆ.
ಈಗ ಈಗ ನಾನು ಓದಲ್ಲಪ್ಪ.
ಅಲ್ಲಲ್ಲ, ಡಿಸ್ಕ್ರಿಷನ್ is ಅಲ್ಲಿ you cannot question the governor discretion ಅಂತ ಇದೆ ಮೇಡಮ್. ಅಲ್ಲಿ ಈಗ 150 176 ಅಲ್ಲಿ 176 ಸಬ್ ಕ್ಲಾಸ್ 2 ನಲ್ಲಿ ಅಂತಂದ್ರೆ ಶೆಲ್ ಅಂತ ಇದೆ. 155 ಆರ್ಟಿಕಲ್ ಅಲ್ಲೂ ಶೆಲ್ ಅಂತ ಇದೆ. ಆದ್ರೆ ಕೆಲವು ಇನ್ನೊಂದು ಆರ್ಟಿಕಲ್ ಬಂದಂತ ಸಂದರ್ಭದಲ್ಲಿ 165, 166 ಅದ್ರಲ್ಲಿ ಏನು ಹೇಳ್ತಂತಂದ್ರೆ is having discretion, that discretion cannot be question before any court of law. ಆದ್ರೆ ಏನಾರು ದುರುಪಯೋಗ ಆಗಿದ್ರೆ ಅವರ ವಿವೇಚನಾಧಿಕಾರದಲ್ಲಿ ಅಥವಾ ಕ್ಯಾಬಿನೆಟಲ್ಲಿ ಏನಾದರೂ ದುರದೃಷ್ಟವಾಗಿ ಏನಾದ್ರು ಅನಾಹುತ ಆಗಿದ್ರೆ ಅಥವಾ ಅಂಥ ಮಾಲಫೈಡ್ ಅಂತ ಆ ಥರ ಹೇಳ್ತಾರೆ ಒಂದು ಪದ, ಬೋನಫೈಡ್ ಅಲ್ಲ, ಮಾಲಫೈಡ್ ಇಂಟೆನ್ಷನ್ ಇಟ್ಕೊಂಡು ಯಾವುದೇ ಕಾಯ್ದೆಗಳು ಕ್ರಮ ಆಗಿದ್ರೆ that can be review by the judicial ಅಂದರೆ ಜುಡಿಷಿಯರಿ. ಇಲ್ಲೇನಾಗಿದೆ ಅಂದರೆ
ಈಗ ನಿಮ್ಮ ಮೇಲ್ನೋಟಕ್ಕೆ ಅಫ್ಕೋರ್ಸ್ ನೀವು ಈಗ ನೋಡಿದಿರಲ್ಲ, ಆಗಿದೆಯಾ?
ಇದು ಭಾಗಶಃ ಆಗಿದೆ, ಭಾಗಶಃ ಆಗಿಲ್ಲ. ಬಂದವರು ಹೌದು, ಗವರ್ನರ್ ಬಂದ್ರು, ಬಂದ್ರು.
ಬರ್ಬೇಕಾ ಬಂದ್ರು, ಭಾಷಣ ಮಾಡಿದ್ರ ಮಾಡಿದ್ರು, ತಪ್ಪಾಗ್ತದೆ.
ಅಲ್ಲ, ಬರ್ದೇ ಹೋಗಿದ್ರೆ ದೊಡ್ಡ ದೊಡ್ಡ ಅಪಚಾರ ಆಗೋದು. It is shame on the part of the government.
So well planned.
ಅಲ್ಲಲ್ಲ, ಕಾನ್ಸ್ಟಿಟ್ಯೂಷನ್ಗೆ ತುಂಬಾ ಅವಮಾನ. ಈ ಮದುವೆ ಕರೆದ್ರೆ ಬಂದ್ರು, ಊಟ ಮಾಡಲಿಲ್ಲ ಅಷ್ಟೇ, ಬಂದು ಹೋದ್ರು, ವಾಪಸ್ ಹೋದ್ರು. ಅಂದ್ರೆ ಈ ತರ ಇದು ಎಲ್ಲ ಒಂದ್ ಕಡೆ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಅಲ್ಲಲ್ಲ, ಅದು ಹೇಳಿದ ಅದು ಓದ್ಬೇಕಾಯ್ತು ಇವರಿಗೆ ಎಲ್ಲ.
ಮುಯಿನೂ ಹಾಕಿಲ್ಲ ಸರ್.
Correct.
ಇವ್ರು ಎಲ್ಲಿದ್ದೆಲ್ಲ ಓದ್ಬೇಕು, ಈ ಸರ್ಕಾರದ ವೈಫಲ್ಯಗಳನ್ನೇ ಓದ್ಬೇಕಾಗಿತ್ತು.
ಅಲ್ಲ, ನಾನು ಅದೇ ಹೇಳೋದು, ಈಗ ಮುಯಿ ಹಾಕೋದು ಅವ್ರ ವಿವೇಚನೆಗೆ ಇದೆಯಾ ಇಲ್ಲ ಅಂತ. ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ, ಸಂವಿಧಾನದಲ್ಲಿ ಇದೆಯಾ?
ಅದನ್ನ ಹೇಳಿದೆ ಮೇಡಮ್. ಹೌದು, ಅಲ್ಲ, ಅವ್ರು ಹೇಳಿಕೆ ಕೊಟ್ಟಿದ್ದಾರಲ್ಲ, I feel that the points quoted by the state government, it is embarrasses central government acts and views ಅಂತ ಹೇಳಿದೆ. ಇವರು not only the agent of the state government, is also the agent of the central government. Agent ಅಂತ ಅಂದ್ರೆ ಒಂದು ಕಾಂಗ್ರೆಸ್, ಬಿಜೆಪಿ ಇದೆಲ್ಲ ಅಲ್ಲೇ, ಕಾನ್ಸ್ಟಿಟ್ಯೂಷನಲ್ ಏಜೆಂಟ್ ಮೇಡಮ್ ಇವರು.
ರಾಷ್ಟ್ರಪತಿಗಳ ಪ್ರತಿನಿಧಿ. ಕರೆಕ್ಟ್
ಹಾಗಾಗಿ ನೀವು ಈಗ ರಾಜ್ಯದಲ್ಲಿ ಈ ಒಂದು ಸರ್ಕಾರ ತರಬೇಕು ಅಂದಲ್ಲೋ, ಹೊಸದಾಗಿ ಒಂದು ಮಂತ್ರಿಮಂಡಲ ರಚನೆ ಮಾಡಬೇಕು ಅಂತಂದಾಗ ಯಾರನ್ನ ಕೇಳ್ತೀರಿ?
ಕರೆಕ್ಟ್.
ರಾಜ್ಯಪಾಲರನ್ನೇ ಕೇಳೋದು. ಒಬ್ಬರ ಮೇಲೆ ಆರೋಪ ಐತೆ ಅನ್ನೋ ತೆಗೆದಾಕಿ ಕ್ಯಾಬಿನೆಟ್ ಇಂದ ಯಾರು ಕೇಳೋದು? Is head of the constitution.
ಮುಗೀತಲ್ಲ ಏನು?
ಹಾಗಾಗಿ ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ, ಕಾನೂನು ಮಾಡಿದ್ದಾರೆ, ನನಗೆ ಅಧಿಕಾರ ಇತ್ತು ಮಾಡಿದ್ದೆ.
ಹ್ಮ್ ಹ್ಮ್
ನೀವೇನು ಮಾಡಿದ್ರಪ್ಪ ಕ್ಯಾಬಿನೆಟಲ್ಲಿ ಬರ್ಕೊಂಬಂದ್ರಿ, ನನಗೆ ಸಮಾಧಾನ ಇಲ್ಲ, ನಾನು ಮಾಡಿರೋ ಕೆಲಸ ಸರಿ.
ಅವರು ಸರಿ, ಇವರು ಸರಿ, ಇವರು ತಪ್ಪು, ಅವರು ತಪ್ಪು. ಓಕೆ,
ಹಾಗಾಗಿ ಕಾಂಗ್ರೆಸ್ನವರ ವೈಫಲ್ಯಗಳನ್ನು ಅಲ್ಲ, ಇವ್ರ ಮುಖಾಂತರ ನೀವು ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ಕಾನ್ಸ್ಟಿಟ್ಯೂಷನ್ ಅಂತಂದಾಗ ಇದಕ್ಕೆ ವ್ಯಾಖ್ಯಾನನೇ ಇಲ್ಲ.
ಜನರನ್ನ ಮಾತ್ರ ಫ್ರೈ ಮಾಡ್ತಿದ್ದಾರೆ.
ರಾಜ್ಯಪಾಲರೇನೋ ಮುಂದುವರೆದು ಏನು ಮಾತಾಡಲಿಲ್ಲ ಅಂತಂದ ಸಂದರ್ಭದಲ್ಲಿ ಮುಂದೆ ಏನು ಮಾಡಬೇಕು? There is no ಕ್ಲಾಸಲ್ಲಿ ಆರ್ಟಿಕಲಲ್ಲಿ ಎಲ್ಲೋ ಕ್ಲಾಸೇ ಇಲ್ಲ.
Got it.
ಏನಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಜುಡಿಷಿಯರ್ಗೆ ಹೋಗ್ತಾರೆ. ಈಗ ಇಲ್ಲ ರೀ, ನಮ್ಗೆ ಅಧಿಕಾರ ಇಲ್ಲ ಅಂತಾರೆ. ರಾಜ್ಯಪಾಲರು ಇಂತಿಷ್ಟೇ ಸಮಯದಲ್ಲಿ ಕಡತಗಳನ್ನ, ಮಸೂದೆಗಳನ್ನ ಸೈನ್ ಹಾಕ್ಲಿಲ್ಲ ಅಂತಂದು ಒಂದೇ ಕಾರಣಕ್ಕೋಸ್ಕರವಾಗಿ ಇದು ತಮಿಳುನಾಡದವರು ಅಪೀಲ್ ಹಾಕಿರು, ಸುಪ್ರೀಂ ಕೋರ್ಟ್ನ ಚೀಮಾರಿ ಹಾಕಿ ಕಳಿಸಿದ್ರು, ಕೇರಳದವ್ರು ಹಾಕಿದ್ರು. ಏನಕ್ಕೆ ಹಾಕಿದ್ರು ಅಂತಂದ್ರೆ you are not supreme, you are also under the constitution.
Okay okay okay.
ಹಾಗಾಗಿ ಎಲ್ಲ ಒಂದು ಕಡೆ ಇದು ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಆ ಥರ ಒಂದು ಪರಿಸ್ಥಿತಿ ಆಗಿದೆ.
ಅದಕ್ಕೆ ಹೇಳೋದು.
ಆದರೆ ಕಾಂಗ್ರೆಸ್ನವರು ಬಹಳ ನಾಜೂಕಾಗಿ ತಮ್ಮ ಉದ್ದೇಶವನ್ನ ಅಲ್ಲ, ನಾಜೂಕ ಉದ್ದೇಶವನ್ನು ಈಡೇರಿಸ್ಕೊಳ್ಳೋಕೆ ಹೋಗಿದ್ರು.
ಇದನ್ನ ಹ್ಯಾಂಡಲ್ ಮಾಡ್ಬೋದಿತ್ತ?
ಅದು ಕೇಂದ್ರ ಸರ್ಕಾರದ ಯೋಜನೆಯನ್ನ ಈಡೇರಿಸ್ಕೊಳ್ಳೋಕೆ ಹೋದ್ರು.
ನಾಜೂಕಾಗಿ ಅವರ ಉದ್ದೇಶವನ್ನು ಈಡೇರಿಸ್ಕೊಳಕ್ ಹೊರಟಿದ್ರು.
ಅದು ಇದು ವಿಫಲ ಆಗಿದೆ. ಅದಕ್ಕೋಸ್ಕರ ಅವರು ಈ ಥರ ಎಲ್ಲ ಒಂದು ನಾಟಕೀಯ ಬೆಳವಣಿಗೆ ಇವತ್ತು ಆಗಿರೋದು. ನಾವು JDS ಪಕ್ಷ ಇದನ್ನ ಎಲ್ಲ ಒಂದು ಕಡೆ ಅವರ ನಿಲುವನ್ನ ಭಾಗಶಃ ಸ್ವಾಗತಿಸ್ತೀವಿ ಮೇಡಮ್.
ರೈಟ್.